ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ಪಟ್ಟಣದ ಡಿ.ಎಸ್ ರಸ್ತೆಯಲ್ಲಿರುವ ದೇವನಹಳ್ಳಿ ಗ್ರಾಮಾಂತರ ವಿದ್ಯಾ ದತ್ತಿಯ ಆಶ್ರಯದಲ್ಲಿ ನಡೆಯುತ್ತಿರುವ ಚಿನ್ಮಯಿ ಪಬ್ಲಿಕ್ ಸ್ಕೂಲ್ ಈ ಶಾಲೆಯ ಹೆಸರನ್ನು ಬದಲಾಯಿಸಿ 'ರೇವಾ ಇಂಟರ್‌ನ್ಯಾಷಿನಲ್ ಸ್ಕೂಲ್' ಎಂದು ಇಲಾಖಾ ಅನುಮತಿ ಪಡೆದು ಬದಲಾಯಿಸಲಾಗಿದ್ದು, ಇನ್ನು ಮುಂದೆ ಚಿನ್ಮಯಿ ಪಬ್ಲಿಕ್ ಸ್ಕೂಲ್ ಬದಲಾಗಿ 'ರೇವಾ ಇಂಟರ್‌ನ್ಯಾಷಿನಲ್ ಸ್ಕೂಲ್' ಎಂಬ ಹೆಸರಿನಲ್ಲಿ ಆಡಳಿತಾತ್ಮಕವಾಗಿ ಮತ್ತು ಶೈಕ್ಷಣಿಕವಾಗಿ ಎಲ್ಲ ದಾಖಲೆಗಳಲ್ಲಿ ವ್ಯವಹರಿಸುವುದಾಗಿ ಆಡಳಿತ ಮಂಡಳಿಯ ಕಾರ್ಯದರ್ಶಿಗಳಾದ ಡಾ. ಬಿ.ಕಿರಣ್ ಅವರು ತಿಳಿಸಿದರು. ಇಲಾಖಾ ಅಧಿಕಾರಿಗಳು ಹಾಗೂ ಪೋಷಕ ವರ್ಗದವರು ಸಹಕರಿಸಬೇಕಾಗಿ ವಿನಂತಿಸುತ್ತೇನೆ ಎಂದರು. ಇದೇ ಸಂದರ್ಭದಲ್ಲಿ ಶಾಲೆಯ ಪ್ರಾಂಶುಪಾಲರಾದ ಪಿ.ಸಿ. ವೆಂಕಟೇಶ್ ಗೌಡ ಅವರು ಮಾತನಾಡಿ, 2009/10 ನಮ್ಮ ಚಿನ್ಮಯಿ ಶಾಲೆ ಪ್ರಾರಂಭವಾಗಿದ್ದು, ನಮ್ಮ ಶಾಲೆಯಲ್ಲಿ ಇಲ್ಲಿವರೆಗೂ ಉತ್ತಮ ಫಲಿತಾಂಶವನ್ನು ನೀಡುತ್ತಿದ್ದೇವೆ. ನಮ್ಮ ಶಾಲೆಯಲ್ಲಿ 250ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದು, ಇಲ್ಲಿ ವ್ಯಾಸಂಗ ಮಾಡಿದ ಅನೇಕ ವಿದ್ಯಾರ್ಥಿಗಳು ಉತ್ತಮ ಜೀವನವನ್ನು ರೂಪಿಸಿಕೊಂಡಿರುವ ಉದಾಹರಣೆಗಳು ಇವೆ. ಇವತ್ತು ಕಾರಣಾಂತರಗಳಿಂದ ನಮ್ಮ ಶಾಲೆಯ ಚಿನ್ಮಯಿ ಪಬ್ಲಿಕ್ ಸ್ಕೂಲ್ ಈ ಶಾಲೆಯ ಹೆಸರನ್ನು ಬದಲಾಯಿಸಿ 'ರೇವಾ ಇಂಟರ್‌ನ್ಯಾಷಿನಲ್ ಸ್ಕೂಲ್' ಎಂದು ಇಲಾಖಾ ಅನುಮತಿ ಪಡೆದು ಬದಲಾಯಿಸಲಾಗಿದ್ದು, ಇನ್ನು ಮುಂದೆ ಚಿನ್ಮಯಿ ಪಬ್ಲಿಕ್ ಸ್ಕೂಲ್ ಬದಲಾಗಿ 'ರೇವಾ ಇಂಟರ್‌ನ್ಯಾಷಿನಲ್ ಸ್ಕೂಲ್' ಹೆಸರಿನಲ್ಲಿ ಆಡಳಿತಾತ್ಮಕವಾಗಿ ಮತ್ತು ಶೈಕ್ಷಣಿಕವಾಗಿ ಎಲ್ಲ ದಾಖಲೆಗಳಲ್ಲಿ ವ್ಯವಹರಿಸುವೆವು. ಆದ್ದರಿಂದ ಎಲ್ಲ ಪೋಷಕರು ಸಹಕರಿಸಬೇಕೆಂದು ತಿಳಿಸಿದರು.
2009-10ರಲ್ಲಿ ಇಂದ ನಮ್ಮ ಚಿನ್ಮಯಿ ಪಬ್ಲಿಕ್ ಶಾಲೆ ಪ್ರಾರಂಭವಾಗಿದ್ದು, ಇದರಲ್ಲಿ 100ಕ್ಕೆ 100ರಷ್ಟು ಫಲಿತಾಂಶ ಬಂದಿರ್ತದೆ. ಈಗ ಇತ್ತೀಚಿನ ದಿನಗಳಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೇವನಹಳ್ಳಿಯಲ್ಲಿ ಬದಲಾವಣೆ ಕಾರಣಾಂತರಗಳಿಂದ ಶಾಲೆಯ ಹೆಸರನ್ನು ರೇವಾ ಇಂಟರ್‌ನ್ಯಾಷಿನಲ್ ಸ್ಕೂಲ್ ಅಂತೇಳಿ ಬದಲಾವಣೆ ಮಾಡಿದ್ದೀವಿ. ಇದಕ್ಕೆ ತಮ್ಮೆಲ್ಲ ಪೋಷಕ ವರ್ಗದವರು ಸಹಕಾರ ನೀಡಬೇಕು ಅಂತೇಳಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ. ಅದರ ಜೊತೆಗೆ ನಮ್ಮಲ್ಲಿ ವರ್ಷ ವರ್ಷ ಅತಿ ಹೆಚ್ಚುಗಳು 200ಕ್ಕೂ 250ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿದ್ದಾರೆ. ಮೊದಲನೇ ಬ್ಯಾಚಲ್ಲಿ 100% ರಿಸಲ್ಟ್ ಬಂದಿತ್ತು. ತದನಂತರ 95% ಬಂದಿದೆ. ಇತ್ತೀಚಿನ ದಿನಗಳಲ್ಲೂ ಕೂಡ 90ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣಕ್ಕೆ, ಉನ್ನತ ವಿದ್ಯಾಭ್ಯಾಸಕ್ಕೆ ಹೋಗಲು ಹರ್ಷದಾಯಕವಾಗುತ್ತದೆ. ಈ ಮೂಲಕ ಕಾರಣಾಂತರಗಳಿಂದ ಶಾಲೆಯ ಸ್ಕೂಲ್ ನೇಮನ್ನು ಚಿನ್ಮಯಿ ಪಬ್ಲಿಕ್ ಶಾಲೆಯಿಂದ ರೇವಾ ಇಂಟರ್‌ನ್ಯಾಷಿನಲ್ ಸ್ಕೂಲ್ ಅಂತೇಳಿ ಬದಲಾವಣೆ ಮಾಡಿಕೊಳ್ಳಲಾಗಿದೆ. ಆದ್ದರಿಂದ ಆಡಳಿತ ಮಂಡಳಿಯ ಪರವಾಗಿ ಹಾಗೂ ಪೋಷಕರು ತಮ್ಮೆಲ್ಲರಿಗೂ ಸಹಕಾರ ನೀಡಬೇಕು, ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳನ್ನು ಶಾಲೆಗೆ ಸೇರಿಸಬೇಕಂತೇಳಿ ಕಳಕಳಿಯ ಮನವಿಯನ್ನು ಮಾಡಿಕೊಳ್ತಾರೆ.
ತಮ್ಮ ಹೆಸರು?
ತಮ್ಮ ಹೆಸರು ಪಿ.ಸಿ. ವೆಂಕಟೇಶ್ ಗೌಡ, ಪ್ರಾಂಶುಪಾಲರು, ನಳಂದ ಶಿಕ್ಷಣ ಮಹಾವಿದ್ಯಾಲಯ.